ಈ ದೇಶದಲ್ಲಿ ನಡೀತಕ್ಕಂಥದ್ದು ಇದೆಲ್ಲ ರಾಜ್ಯಪಾಲರು ಕೈಗೊಂಬೆ ಆಗಿದ್ದಾರೆ. ಸಿದ್ದರಾಮಯ್ಯನ ಮೇಲೆ ಸುಮ್ಮನೆ ಗೂಬೆ ಕೂರಿಸ್ತಾ ಇದ್ದಾರೆ. ಆಮೇಲೆ ಇದೆಲ್ಲ ಸರಿಯಲ್ಲ. ಆಮೇಲೆ ಒಕ್ಕೂಟದಲ್ಲಿ ಖಂಡನೆ ಮಾಡಿದ್ದಾರೆ ನಮ್ಮ ಎಲ್ಲ ರಾಜ್ಯಗಳಲ್ಲಿ. ನಮ್ಮ ಏನಿದೆಯೋ ಪಶ್ಚಿಮ ಬಂಗಾಳ, ಆಮೇಲೆ ಕೇರಳ, ತಮಿಳುನಾಡು, ಇಲ್ಲೆಲ್ಲ ಅವ್ರ ಪರವಾಗಿ ನಿಂತಿದ್ದಾರೆ. ಆಮೇಲೆ BJPಯವರು ರಾಜಕೀಯ ಮಾಡೋದ್ರಾಗೆ ನಿಸ್ಸೀಮರು. ಆಮೇಲೆ ಅವ್ರದ್ದು ಹಗರಣ ಇದೆ, ಅವರು ಹಗರಣ ಇದೆ, ಅವ್ರದ್ದು ತೆಗಿಬೇಕಾಗುತ್ತೆ. ಇದನ್ನೆಲ್ಲ ಜನಗಳು ಭಾಳ ಸಂಕಟದಲ್ಲಿದ್ದಾರೆ. ಇವತ್ತು ಮುಳುಗಡೆ ಆಗಿದೆ, ನೀರು ಪ್ರವಾಹ ಬಂದಿದೆ, ಇದೆಲ್ಲ ಬಿಡ್ತಾರೆ ಜಾಥಾಗಳಂತೆ, ಇವ್ರದ್ದೆಲ್ಲ ಇದಂತೆ. ನಾವು ರಾಜೀನಾಮೆ ಕೊಡಿಸೇ ಕೊಡ್ತೀವಿ ಅಂತೇಳಿ ಇದು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಕೊಡೋದೂ ಇಲ್ಲ. ಆಮೇಲೆ BJPಯವರು ಆಮೇಲೆ ಕುಮಾರಸ್ವಾಮಿ ಮೇಲೆ ಈಗ ರಾಜ್ಯಪಾಲರು ಯಾಕೆ ತಗೊಂಡಿಲ್ಲ? ಇವಾಗ ನಾವು ಕೇಳ್ತಾಯಿದ್ದೀವಿ, CPMನವ್ರು ಕೇಳ್ತಾಯಿದ್ದೀವಿ. ಅದನ್ನು ಅವರು ಅವ್ರ ಮೇಲೂ ತಗೋಬೇಕು, ಜೊಲ್ಲೆ ಮೇಲೂ ತಗೋಬೇಕು, ಜನಾರ್ದನ್ ರೆಡ್ಡಿ ಮೇಲೂ ತಗೋಬೇಕು. ಅದನ್ನೆಲ್ಲ ನಾವು ಖಂಡನೆ ಮಾಡ್ತೀವಿ. ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ.
ರಾಜಕೀಯ ಚಿತ್ರೀಕರಣದಲ್ಲಿ ಏನಾಗುತ್ತೆ, ಬರೀ ಇವ್ರಿವ್ರ ಕಿತ್ತಾಟಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಆಗೋದೇ ಇಲ್ಲ. ಬರೀ ಈಗ ಅದಕ್ಕೆ ಇದಕ್ಕೆ ಕೊಡ್ತಕ್ಕಂಥದ್ದೇ ಅಭಿವೃದ್ಧಿದ ಬಗ್ಗೆ ನೋಡಬೇಕೇ ಹೊರತು ಯಾರು ಮಾಡಿದ್ರೇನು, ನಾವು ಯಾವ ರಾಜಕೀಯದವ್ರು ಯಾವ ಪಕ್ಷದವ್ರು ಮಾಡಿದ್ರು ದೇಶಕ್ಕೋಸ್ಕರವಾಗಿಯೇ ಮಾಡ್ತಕ್ಕಂಥ ಕೆಲಸಗಳನ್ನು ಅವ್ರು ಮಾಡಿದ್ದಕ್ಕೆ ಇವ್ರು ಹೊಟ್ಟೆ ಕಿಚ್ಚು ಪಡಬಾರ್ದು, ಇವ್ರು ಮಾಡಿದ್ದಕ್ಕೆ ಅವ್ರು ಹೊಟ್ಟೆ ಕಿಚ್ಚು ಪಡಬಾರ್ದು. ಅವ್ರು ನಿಲ್ಸಿರೋ ಕೆಲಸಕ್ಕೆ ಇವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇವ್ರು ನಿಲ್ಸಿರೋ ಕೆಲಸ ಅವ್ರು ಬಂದರೆ ಮುಂದುವರ್ಸ್ಕೊಂಡು ಹೋಗಬೇಕೇ ಹೊರತು ಬರೀ ಇವ್ರಿವ್ರ ಕೆಟ್ಟಾಟದಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ. ಇಲ್ಲಿ ಅಭಿವೃದ್ಧಿ ಕೆಲವು ಸೈಡಿಗೆ ಬಿದ್ದಿದೆ, ಕೆಲವು ಆಗಲಿಲ್ಲ, ಸ್ಯಾಂಕ್ಷನ್ ಇವ್ರ ಕಿತ್ತಾಟಗಳನ್ನೇ ಮಾಡ್ತಾಯಿದ್ರೆ ದೇಶದ ಬಗ್ಗೆ ನೋಡ್ತಕ್ಕಂಥದ್ದು, ದೇಶಾಭಿಮಾನ ಎಲ್ರಿಗೂ ಒಂದೇ, ಯಾವ ಪಕ್ಷದವರಿಗಾದರೂ ಒಂದೇ ಹಾಗಿರಬೇಕೇ ಹೊರತು ನಮ್ಮದು ನಮ್ಮ ದೇಶ ಅನ್ನೋ ಮನೋಭಾವ ಎಲ್ರಿಗೂ ಇರಬೇಕು. ಯಾವುದೇ ರಾಜಕೀಯ ಅದು ಆಮೇಲಿಂದ ಅದು ಆ ಥರದಲ್ಲಿ ನೋಡಬೇಕು ಹೊರತು ಇವರು ಅಲ್ಲೋದೆ ಇವರು ಇಲ್ಲೋದೆ ಕಿತ್ತಾಟಗಳನ್ನೇ ಮಾಡ್ಕೊತ ಹೋದರೆ ಅಭಿವೃದ್ಧಿ ಆಗೋದಿಲ್ಲ. ಅಲ್ಲ, ಮೂಡ ಹಗರಣ ಅದನ್ನೇ ಮಾಡ್ತಾ ಹೋದರೆ ಅಭಿವೃದ್ಧಿ ಬಗ್ಗೆ ಗಮನನೇ ಕೊಡಲ್ಲ ಇವರು. ಅವ್ರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ ಕೊಡ್ತಾ ಹೋದರೆ ಬರೀ ಇದನ್ನೇ ಎಳೀತಾ ಹೋಗ್ತಾರೆ ಹೊರತು ದೇಶದ ಅಭಿವೃದ್ಧಿದ್ದು ಆಗು ಹೋಗುಗಳ ಬಗ್ಗೆ ನೋಡೋದೇ ಇಲ್ಲಲ್ಲ. ಬರೀ ಇವ್ರದ್ದೇ ನೋಡ್ಕೊಳ್ಳೋದಾಗತ್ತಲ್ಲ, ಅವ್ರದ್ದು ಇವ್ರು ಇವ್ರದ್ದು ಅವ್ರು ನೋಡ್ಕೊಳ್ಳೋದೇ ಆಗತ್ತಲ್ಲ. ಹಗರಣಗಳು ಇರ್ತವೆ, ಅದು ಒಳಗೆ ಅದು ಬೇರೆ ಇಡಬೇಕೇ ಹೊರತು ಇದಕ್ಕೆ ತಂದ್ಕೊಂಬಾರ್ದು. ಅವರು ರಾಜಕೀಯಕ್ಕೆ ತಂದ್ಕೊಂಡು ಅಭಿವೃದ್ಧಿ ಕೆಲಸಗಳ ಬಗ್ಗೆ ನೋಡ್ತಾ ಹೋದರೆ ಹೇಗೆ?
ನೋಡಿ, ನಾವು ಬಡ ಜನತೆಗಳು, ಮಧ್ಯಮ ವರ್ಗದವರು. ನಮ್ಮ ಟ್ಯಾಕ್ಸ್ ತಗೊಂಡು ಬೇರೆಯವರಿಗೆ ಸೌಲಭ್ಯಗಳು ಕೊಡ್ತಾಯಿದ್ದಾರೆ. ಅದು ಮೊದಲನೇದಾಗಿ ತಪ್ಪು. ಎರಡನೇದಾಗಿ, ಯಾವುದೇ ರಾಜಕೀಯ ವ್ಯಕ್ತಿ ಬಂದ್ರೂ ಈ ಕಾಲದಲ್ಲಿ ಹಗರಣ ಇಲ್ಲದೆ ರಾಜಕೀಯ ಯಾವುದೂ ಇಲ್ಲ. ಒಂದು ಕಾಲದಲ್ಲಿ BJP ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಂಗ ಆಗಿತ್ತು. ಅವರ ನಿಷ್ಠೆ ಏನಾಗಿತ್ತು? ಪ್ರಾಮಾಣಿಕತೆ, ದೇಶಾಭಿಮಾನ, ಹಿಂದುತ್ವ, ಈ ಮೂರನ್ನು ಇಟ್ಕೊಂಡು ರಾಜಕೀಯಕ್ಕೆ ಬರ್ತಾಯಿದ್ರು. ಅಧಿಕಾರಕ್ಕೂ ಬಂದಾಯಿತು. ಈಗ ಇದರಲ್ಲಿದ್ದಂಥ ಈ ಅಧಿಕಾರ ಬಂದ ಮೇಲೆ ಯಾರೂ ಈ ಹಗರಣ ಮಾಡಿಲ್ವಾ? ಈ ಹಗರಣಗಳು ಈ ಹೆಚ್ಚಿನ ಪಕ್ಷದಲ್ಲಿ ಕೆಲವರಿಗೆಲ್ಲ ಈ ಮೊಡ ಹಗರಣನೇ ಸರಿ ಗೊತ್ತೇ ಇಲ್ಲ. ಅದು ಹಗರಣ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಅದು ಯಾವುದೂ ಒಂದು ವರ್ಷದಲ್ಲಿ ಆಗೋಂಥ ಹಗರಣಗಳಲ್ಲ ಅದು. ಹಿಂದೆ BJP ಇದ್ದಂಥ ಅಧಿಕಾರದಲ್ಲೂ ಈ ಹಗರಣದಲ್ಲೇ ಬೇರೆ ಜನ ಸೈಟ್ ಮಾಡ್ಕೊಂಡು ಅವರಿದ್ದಾರೆ. ಅವ್ರನ್ನ ಯಾರನ್ನೂ ಇದೇ ಕಾಂಗ್ರೆಸ್ನವ್ರು ಅವ್ರನ್ನ ವಿರೋಧ ಮಾಡಿದರು. ಇವತ್ತಿಗೆ ಸಿದ್ದರಾಮಯ್ಯನವರ ಹೆಂಡತಿ ಹೆಸರಲ್ಲಿ ಯಾರೋ ಒಂದು ಮೂಡ ಹಗರಣ ಮಾಡಿರ್ಬೋದು, ಇಲ್ಲ ಅಂತಲ್ಲ, ಆದರೆ ಅವರು ನೇರವಾಗಿ ಅದರಲ್ಲಿ ಭಾಗಿಯಾಗಿಲ್ಲ. BJPಯವರಿಗೆ ಅಧಿಕಾರದ ಆಸೆ ಬೇಕಾಗಿದೆ, ಅದಕ್ಕೋಸ್ಕರ ಅವ್ರ ವಿರುದ್ಧವಾದ ಷಂಡತ್ರನ ನೇಯ್ತಾ ಇದ್ದಾರೆ. ನಾನು ಯಾವುದೇ ಪಾರ್ಟಿಗೆ ನೋವಾಗಿ ಮಾತನಾಡ್ತಾ ಇಲ್ಲ, ನಾನು ಯಾವುದೋ ಪಾರ್ಟಿ ಪರವಾದವನಲ್ಲ, ಅರ್ಥ ಆಯ್ತಾ? ನಾನು ಒಬ್ಬ ಸಾಮಾನ್ಯ ಜನ. ಈ ಮೂಡ ಹಗರಣನೇ ಹಿಡ್ಕೊಂಡು BJPಯವ್ರು ಮಾಡಿ, ಇವ್ರು ನಾವು ಮಾಡಿದ್ದು ಅಂತ ಇವರು ಮಾಡಿದ್ದು ಎಲ್ಲರದು ಹೆಸರಿದೆ. ನ್ಯಾಯವಾಗಿ ತನಿಖೆ ಆದರೆ ಎಲ್ಲರದು. ಮೋದಿ ಅಧಿಕಾರಕ್ಕೆ ಬಂದರೆ ಅಂದರೆ ಅವರೊಬ್ಬರೇ ಅದು ಪ್ರಾಮಾಣಿಕವಾಗಿ ಅಧಿಕಾರಕ್ಕೆ ಬಂದಿದ್ದಾರಾ? ನಂಗೆ ಉತ್ತರ ಕೊಡಲಿ. ಅವ್ರ ಕೈ ಕೆಳಗಿರೋರು ಯಾರೂ ಹಗರಣಗಳು ಮಾಡೇ ಇಲ್ವಾ? yadiyurappa ಅವರೆಲ್ಲ ಈ ವ್ಯಾಪಾರ ಮಾಡಿ ಅಥವಾ ಏನೋ ಕೆಲಸ ಮಾಡಿ ಇಷ್ಟೊಂದು ಜನ ಇಷ್ಟೊಂದು ದುಡ್ಡು ಮಾಡಿದಾರಾ? ಬೇರೆ ಯಾವುದೇ ರಾಜಕೀಯವಾಗಿ ಇಷ್ಟೊಂದು ದುಡ್ಡು ಮಾಡೋಕ್ಕೆ ಏನು ಕಾರಣ ಇದೆ ನೋಡಿರಿ. ಎಲ್ಲರದು ಹಗರಣ ಇದೆ. ಕೆಲವ್ರದ್ದು ಹಗರಣ ಬಯಲಿಗೆ ಬರುತ್ತೆ, ಕೆಲವ್ರದ್ದು ಹಗರಣ ಬಯಲಿಗೆ ಬರೋಲ್ಲ. ಜನಗಳನ್ನ ದಿಕ್ಕು ತಪ್ಪಿಸೋ ಒಂದು ವಿಧಾನ ಅಷ್ಟೇ ಇದು. ನನಗೆ ಅಧಿಕಾರಕ್ಕೋಸ್ಕರ ಇವರು ಹಂಗೆ ಬಳಸ್ತಾ ಇರೋದು.
ಈಗ ಇರೋ ರಾಜಕೀಯನ ನೋಡಿದ್ರೆ ಅಸಹ್ಯ ಅನ್ನಿಸ್ತಾ ಇದೆ. ಯಾಕೆಂದರೆ ಮುಂಚೆ ನಡೀತಾ ಇತ್ತು ವಿಧಾನಸೌಧದಲ್ಲಿ ಏನಾರೇ ಇದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ಅಂದರೆ ಯಾರು ಒಬ್ಬರು ಮಾತಾಡ್ಬೇಕಾದ್ರೆ ಇನ್ನೆಲ್ಲರೂ ಕೇಳಿಸ್ಕೊಳೋರು. ಈಗೇನಾಗಿದೆ ಅಂದರೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಇವರು, ಅವ್ರು ಇದೇ ಒಬ್ರ ಮೇಲೆ ಒಬ್ಬರು ಚಾಡಿ ಹೇಳಿ ಹೇಳಿ ಈಗೇನಾಯ್ತು, ನೀನು ಕಳ್ಳ ಅಂದರೆ ನಾನು ಕಳ್ಳ ಅಂತ ಆ ಟೈಪ್ ಆಗೋಗ್ಬಿಡುತ್ತೆ. ಅದಕ್ಕೆ ಮುಂಚೆ ಏನಾಗ್ತಿತ್ತು ಅಂದರೆ ಅದು ಯಾರು ಮಾತಾಡಿದ್ರೆ ಅರ್ಥ ಮಾಡ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಈಗ ಚರ್ಚೆನೇ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಮಾಡೋದು, ಬರೀ ರಾಜಕೀಯ ಇದು ಮಾಡೋದು. ಈಗ ರಾಜ್ಯಪಾಲರು ಇತ್ತೋಡ್ರಿ, ಪ್ರಾಸಿಕ್ಯೂಷನ್ ಅಂದರೆ ಪ್ರಾಸಿಕ್ಯೂಷನ್ ಅಲ್ಲ, ತನಿಖೆಗೆ ಆರ್ಡ್ರ್ ಕೊಟ್ಟಾರೆ. ಮುಖ್ಯಮಂತ್ರಿ ಆದವರು ತನಿಖೆಗೆ ಒಪ್ಕೋಬೇಕು. ಏನು ಅರೆಸ್ಟ್ ಮಾಡ್ತಿಲ್ಲ ಯಾರಿಗೂ, ತನಿಖೆ ಮಾಡ್ತೀರ, ತನಿಖೆ ಒಪ್ಕೋಬೇಕು. ನಾನು ಇಲ್ಲ, ನಾನೇನು ಮಾಡಿಲ್ಲ, ಏನೂ ಮಾಡಿಲ್ಲ ಅಂದರೆ ಆ ನಾಗೇಂದ್ರ ಸುಮ್ಮನೆ ಒಳಗೆ ಕಳಿಸಿದ್ರು. ಯಾರನ್ನಕ್ಕೆ ಒಳಗೆ ಕಳಿಸಿದ್ರು ನಾಗೇಂದ್ರಂಗೆ? ಅದು ST Valmiki ಹಗರಣ, ಅದು ಎಷ್ಟು ಆ ವಿಧಾನಸೌಧದಲ್ಲಿ ಅವರೇ ಹೇಳಿದ್ರು 89 ಕೋಟಿ ರೂಪಾಯಿ ಆಗಿದೆ, 187 ಕೋಟಿ ಅಲ್ಲ ಅಂತ. ಇದು ಅಲ್ಲಿ ಒಪ್ಕೊಂಡಾಗತ್ತಲ್ಲ ತಪ್ಪು, ನಾವು ಮಾಡಿದ್ದು ಭ್ರಷ್ಟ ಅಂತ. ಆಮೇಲೆ ಈಗ ಇದ್ರದ್ದು ಮೂಡಾಗರಣ ದಾಖಲೆ ಸಮೇತ ಕೊಟ್ಟಿದ್ದಾರೆ ಎಲ್ಲ. ತನಿಖೆ ಮಾಡ್ತೀರಿ, ತನಿಖೆ ಮಾಡಿದಾಗ ತನಿಖೆಗೆ ಒಪ್ಕೋಬೇಕು. ಅದು ಬಿಟ್ಟು ನಾನು ಹಂಗಲ್ಲ ಹಂಗೆ, ನಾನು ಕ್ಲೀನ್ ಹ್ಯಾಂಡು, ಕಪ್ಪು ಚಿಕ್ಕೆ ಎಲ್ಲ ಅವೆಲ್ಲ ಹೇಳೋಕೆ ಹೋಗ್ಬಾರ್ದು. ತನಿಖೆಗೆ ಆರ್ಡ್ರ್ ಕೊಟ್ಟಾಗ ನಾನು ಒಬ್ಬ ಗೌರವಾಯುತ ರಾಜಕಾರಣಿ ಅಂತ ಹೇಳಿ ಒಪ್ಕೋಬೇಕು. yadiyurappa ಬಂದಾಗ ರಾಜೀನಾಮೆ ಕೊಟ್ಟರು, ಇವ್ರ್ಯಾಕೆ ಕೊಡಲ್ಲ? ರಾಜೀನಾಮೆ ಕೇಳ್ತಾರೆ, ತನಿಖೆ ಕೇಳ್ತಿದ್ದಾರೆ, ತನಿಖೆ ಒಪ್ಕೋಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. ದ್ವೇಷದ ರಾಜಕಾರಣನೇ ಅನ್ನೋದು. ಯಾಕೆಂದರೆ ಅವರು ಕುಮಾರಸ್ವಾಮಿ 2007ರದ್ದು ಅದು. ಆಮೇಲೆ ಇವ್ರು 2011 ಇವ್ರು ಅಧಿಕಾರಕ್ಕೆ ಬಂದರು, 14ರಲ್ಲಿ ಅಧಿಕಾರಕ್ಕೆ ಬಂದರು. ಇವ್ರದೇ ಗೌರ್ಮೆಂಟ್ ಇದ್ದಾಗ ತನಿಖೆ ಮಾಡಿಸ್ಬೋದಿತ್ತು. ಆಯಿತು ಬೇಡ. 2018ರಾಗೆ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿ ಮುಖ್ಯಮಂತ್ರಿ ಮಾಡಿದ್ರು ಕುಮಾರಸ್ವಾಮಿಗೆ. ಅವಾಗಿರಲಿಲ್ಲ ಇವ್ರು ಮುಖ್ಯಮಂತ್ರಿ ತಪ್ಪು ಮಾಡ್ಯಾರೆ, ಕುಮಾರಸ್ವಾಮಿ ತಪ್ಪು ಮಾಡ್ಯಾರೆ ಅಂತ. ಈಗ ಇವರಿಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನಿಗೆ ಕೊಟ್ಟ್ಯಾರೆ ಅಂತ ತಕ್ಷಣ ಕುಮಾರಸ್ವಾಮಿ, ರೆಡ್ಡಿ, ನಿರಾಣಿ, ಜೊಲ್ಲೆ ಹಿಂಗೆಲ್ಲ ತರ್ತಾರೆ. ಆದ್ರೆ ಆ ರಾಜಕಾರಣಿಗಳು ಏನು ಮಾತಾಡ್ತಾರೆ? ಆ ಜೊಲ್ಲೆ ಬಗ್ಗೆ ಮಾತಾಡ, ರಾಜ್ಯಪಾಲ ಏನು ಜೊಲ್ ಸುರಿಸ್ತಾನೆ, ಏನು ಇವೆಲ್ಲ ಮಾತಾಡಿ. ಒಬ್ಬ ರಾಜ್ಯಪಾಲನ ಗೌರವ ಇದೆ, ಆ ಗೌರವನ ಕೊಡಬೇಕು. ಇವರು ಮುಖ್ಯಮಂತ್ರಿ ಆದಾಗ ಏನಾರ ಮಾತಾಡಿದಾಗ ಹೆಂಗೆ ಸ್ಟ್ರೈಕ್ ಮಾಡ್ತಾರೆ? ರಾಜ್ಯಪಾಲನು ಅವ್ರ ವಿವೇಚನೆ ಬಳಸಿ ಕೊಟ್ಟಿದ್ದಾರೆ, ಅದನ್ನು ಒಪ್ಕೊಂಡು ತನಿಖೆಗೆ ಎದುರಿಸ್ಬೇಕು. ಯಾರು ಕುಮಾರಸ್ವಾಮಿ ಆಗಲಿ, ರೆಡ್ಡಿ ಆಗಲಿ, ಯಾರೇ ಆಗಲಿ ತಪ್ಪು ಮಾಡಿದ್ರೆ ಹೋಗಲಿ, ಒಳಗೆ ಹೋಗಲಿ, ಅದ್ರಾಗೇನು ತಪ್ಪಿಲ್ಲ. ಯಾರು ತಪ್ಪು ಮಾಡ್ತಾರೋ ಒಳಗೆ ಹೋಗ್ಬೇಕು. ರಾಜಕಾರಣ ಶುದ್ಧ ಆಗ್ಬೇಕಷ್ಟೆ.
ರಾಜಕೀಯ ಚಿತ್ರಣ ಇವತ್ತಿಗೆ ಎಲ್ಲರಿಗೂ ಕೂಡ, ಎಲ್ಲ ಪಕ್ಷದ ಸಾಮಾನ್ಯ ಜನಗಳಿಗೆ, ಹಿತೈಷಿಗಳಿಗೆ ಇದು ವ್ಯವಸ್ಥೆನೇ ಸರಿ ಇಲ್ಲ. ಯಾವ ಪಕ್ಷದವರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಗರಣಗಳು ಮಾಡಿರ್ತಾರೆ. ಅವರ ಅಧಿಕಾರ ಬಂದಾಗ ಇವ್ರ ಮೇಲೆ ಸೇಡು ತೀರಿಸ್ಕೊಂತಾರೆ, ಇವ್ರ ಮೇಲೆ ಇವ್ರ ಅಧಿಕಾರಕ್ಕೆ ಬಂದಾಗ ಅವ್ರ ಮೇಲೆ ಸೇಡು ತೀರಿಸ್ಕೊಳ್ತಾರೆ. ಇದು ಜನಗಳಿಗೆ ಏನಾಗಿದೆ, ಮನರಂಜನೆ ಆಗೋಗ್ಬಿಟ್ಟಿದೆ. ಸಾಮಾನ್ಯವಾಗಿ ನಮ್ಮ ಪಕ್ಷದವರು ಸಚ್ಚಾರಿತ್ರರು ಅಂತ ಹೇಳಲಿಕ್ಕೂ ಆಗಲ್ಲ, ಅವ್ರ ಪಕ್ಷದವರು ಸಚ್ಚಾರಿತ್ರರು ಅಂತಲೂ ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಎರಡೂ ಪಕ್ಷದವರು ಮೇಲಾಟ ಮಾಡಿ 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 ಜನಗಳಿಗೆ ಮನರಂಜನೆ ಕೊಡ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಅವ್ರ ಮೇಲೆ ಇವ್ರು ಕೇಸ್ ಹಾಕಿಸ್ತಾರೆ, ಇವ್ರ ಮೇಲೆ ಅವ್ರು ಕೇಸ್ ಹಾಕಿಸ್ತಾರೆ. ಒಂದು ತಾರ್ಕಿಕ ಅಂತ್ಯ ಮತ್ತು ರಿಸಲ್ಟ್ ಅಂತಂದರೆ ಯಾವುದು ಕೂಡ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಹಾಕಿದಂಥ ಮೊಕದ್ದಮೆಗಳು ಯಾವುದು ಕೂಡ ಬೆಳಕಿಗೆ ಬರೋದಿಲ್ಲ, ಇವ್ರ ಮೇಲೆ ಹಾಕಿದಂಥ ಮೊಕದ್ದಮೆಗಳು ಯಾವುದು ಬೆಳಕಿಗೆ ಬರೋಲ್ಲ. ಒಟ್ಟಿಗೆ ಮೇಲಾಟ, ಜನಗಳಿಗೆ ಮನರಂಜನೆ ಇದ್ದಂಗೆ. ಯಾವ ಪಕ್ಷದ ವ್ಯವಸ್ಥೆನೂ ಕೂಡ ಸರಿ ಇಲ್ಲ.
ಇನ್ನು ರಾಜಕೀಯ ಚಿತ್ರಣ ನೋಡ್ತಾ ಇದ್ದರೆ ಎಲ್ಲದೂ ಕೂಡ ತನ್ನ ಸ್ವಾರ್ಥಕ್ಕೆ, ತನ್ನ ಅಧಿಕಾರಕ್ಕೋಸ್ಕರ ಏನು ಬೇಕಿದ್ರೂ ಮಾಡೋಕ್ಕೆ ರೆಡಿ ಇದ್ದಾರೆ. ಇವತ್ತಿನ ರಾಜಕೀಯ ವ್ಯವಸ್ಥೆ ಹೇಗಿದೆ ಅಂದರೆ, ನೀವು ಆ ಹಗರಣ ಮಾಡಿಲ್ವಾ ನಿಮ್ಮ ಅಧಿಕಾರದ ಸಮಯದಲ್ಲಿ, ಹಾಗಾಗಿ ನಾವು ಇದನ್ನು ಮಾಡ್ತಾಯಿದ್ದೀವಿ, ನೀವು ಅದನ್ನು ಮಾಡ್ತಾಯಿದ್ದೀವಿ, ಇವ್ರಿವರಲ್ಲೇ ಹೊಂದಾಣಿಕೆ. ನೀವು ಮಾಡಿದ್ರಿ ಅದಕ್ಕೆ ನಾವು ಮಾಡ್ತಾಯಿದ್ದೀವಿ, ನಾವು ಮಾಡಿದ್ವಿ ಅದಕ್ಕೆ ನೀವು ಮಾಡ್ತಾಯಿದ್ದೀರಾ, ಹೀಗೆ ನೀವು ಮಾಡಿದ್ರಲ್ಲ ಅಂತೇಳಿ ನಾವು ಮಾಡೋದು, ನಾವು ಮಾಡಿದ್ರಲ್ಲ ಅಂತೇಳಿ ನೀವು ಮಾಡೋದು, ಇವ್ರು ಇದೇ ಥರ ಮಾಡ್ತಾ ಹೋದರೆ ಜನಗಳು ತುಂಬ ತುಂಬ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಏಕೆಂದರೆ ಇಲ್ಲಿ ಒಂದೊಂದು ರೂಪಾಯಿಗೂ ಜೀವನ ನಡೆಸ್ತಾ ಇರೋ ಇದ್ದಾಗ ಇವರು ಕೋಟಿ ಕೋಟಿಗಳ ಹಗರಣನ ಒಂದೊಂದು ರೂಪಾಯಿ ಲೆಕ್ಕದಲ್ಲಿ, ನಿಮ್ಮ ಕಾಲದಲ್ಲಿ ಆ ಥರ ಹಗರಣ ಆಗಿರಲಿಲ್ವ, ನಮ್ಮ ಕಾಲದಲ್ಲಿ ಇದನ್ನು ಹೇಳ್ತೀರಲ್ಲ ನೀವು ಅದನ್ನು ಮಾಡಿದ್ವಿ. ಈಗ ಮೂಡ ಹಗರಣ ತೆಗೆದ್ರೆ ಕುಮಾರಸ್ವಾಮಿ ಅವ್ರದ್ದು ಗಣಿ ಹಗರಣ ಅಂತೆ, ಜನಾರ್ದನ್ ರೆಡ್ಡಿ ಅವ್ರದ್ದು ಅಕ್ರಮ ಹಗರಣ ಅಂತೆ, BJP ಕಾಲದಲ್ಲಿ ಇಂಥದ್ದಾಗಿತ್ತು ಅಂತ ಕಾಂಗ್ರೆಸ್ನವರು, ಕಾಂಗ್ರೆಸ್ ಕಾಲದಲ್ಲಿ ಇಂಥದ್ದಾಗಿತ್ತು ಅಂತ BJPಯವರು, ಹೀಗೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಒಟ್ಟಾರೆ ಹಗರಣಗಳ ಕೂಪವಾಗಿದೆ. ಇವತ್ತಿನ ರಾಜಕೀಯ ವ್ಯವಸ್ಥೆ ಏನಂದರೆ ಅಧಿಕಾರಕ್ಕೋಸ್ಕರ ಏನು ಬೇಕಿದ್ರೂ ನಾವು ಮಾಡ್ತೀವಿ.